ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ, ಆಲ್ರೆಡಿ ನೀವು ಫಸ್ಟ್ ಶುರುನಲ್ಲಿ ತಮ್ನೈಲಲ್ಲಿ ನೋಡಿದ್ದೀರಾ, ಚಿಕನ್ ಸಾಂಬಾರ್ ಮಾಡಿರೋದು. ಅದನ್ನ ಹೇಗೆ ಮಾಡೋದು ಮತ್ತೆ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಮತ್ತೆ ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ಮತ್ತೆ ಕಾಯಿ ಕಾಯಿ ಬಂದು ಅರ್ಧ ಭಾಗದಲ್ಲಿ ಇನ್ನು ಸ್ವಲ್ಪ ಕಾಲು ಭಾಗ ಬಿಟ್ಟು ತಗೊಂಡಿರೋದು. ತುಂಬ ಕಾಯಿ ಹಾಕಿದ್ರೆ ಚೆನ್ನಾಗಿರೋದು. ಈರುಳ್ಳಿನೂ ಅಷ್ಟೇ ಒಂದೇ ಒಂದು ತಗೊಂಡಿರೋದು, ಜಾಸ್ತಿ ತಗೊಂಡಿಲ್ಲ. ಮತ್ತು ಹಸಿಮೆಣಸಿನ್ಕಾಯಿ ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ, ಇದು ಟೇಸ್ಟಿಗೆ ಅಷ್ಟೇ ತೊಗೊಂಡಿರೋದು. ಮತ್ತು ಕಡಲೆ ಕಡಲೆ ಬಂದು ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಇಂಚ್ ಶುಂಠಿ ತೊಗೊಂಡಿರೋದು. ಮತ್ತು ನಾಲ್ಕರಿಂದ ಐದು ಲವಂಗ, ಸ್ವಲ್ಪ ಚಕ್ಕೆ ತೊಗೊಂಡಿರೋದು. ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಟೊಮೊಟೊ ತೊಳೆದ್ರೆ ಇಟ್ಕೊಂಡಿರೋದು. ನಾಟಿ ಟೊಮೊಟೊ ಆದರೆ ಚಿಕ್ಕ ತೊಗೊಳ್ಳಿ, ಫಾರಮ್ ಆದರೆ ಸ್ವಲ್ಪ ದೊಡ್ಡದೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟು ಮಸಾಲೆನೂ ನಾನು ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಆಮೇಲೆ ನಾನು ರುಬ್ಬೋದು, ಏಕೆಂದರೆ ಡೈರೆಕ್ಟ್ ಹಸಿ ಮಸಾಲೆನ ರುಬ್ಬಿ ಮಾಡಲ್ಲ. ಈಗ ಒಗ್ಗರಣೆಗೆ ನೋಡಿ, ಐದರಿಂದ ಆರು ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಮತ್ತು ನಾನು ಇವಾಗ ಚಿಲ್ಲಿ ಪೌಡ್ರು ಮತ್ತು ಧನಿಯಾ, ಗರಂ ಮಸಾಲ. ಧನಿಯಾ ಬಂದು ಎರಡು ಟೇಬಲ್ ಸ್ಪೂನು, ಚಿಲ್ಲಿ ಎರಡು ಟೇಬಲ್ ಸ್ಪೂನು, ಗರಂ ಮಸಾಲ ಕಾಲು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕಂಗೆ ತೊಗೊಳ್ಳಿ. ನಾನು ಇದು ಬಂದು ಹತ್ತತ್ರ ಎರಡು ಮುಕ್ಕಾಲು ಕೆ ಜಿ ಚಿಕನಿಗೆ ತೊಗೊಂಡಿರೋದು. ಮತ್ತು ಈರುಳ್ಳಿ ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಎರಡು ತೊಗೊಂಡಿದ್ದೀನಿ. ಇವಾಗ ಹಸಿ ಮಸಾಲೆನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗಬೇಕು, ಅದಕ್ಕೋಸ್ಕರ ಫ್ರೈ ಮಾಡ್ಕೊತೀನಿ. ನಾನು ಇವಾಗ ಫ್ರೈ ಮಾಡಬೇಕಾದ್ರೆ ಚಿಲ್ಲಿ ಪೌಡ್ರ್ ಆಗಲಿ ಧನಿಯಾ ಪೌಡ್ರ್ ಆಗಲಿ ಹಾಕಿಲ್ಲ, ಅದನ್ನು ನಾನು ಒಗ್ಗರಣೆಗೆ ಹಾಕೋತೀನಿ. ಅದಕ್ಕೋಸ್ಕರ ಈ ಮಸಾಲೆ ಜೊತೆ ಹಾಕಿಲ್ಲ ನಾನು ಅದೆರಡನ್ನೂ. ಆಲ್ಮೋಸ್ಟ್ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾನು ಸೈಡ್ಗೆ ಇಡ್ತೀನಿ, ಯಾಕೆಂದ್ರೆ ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇವಾಗ ಅದೇ ಪಾತ್ರೆಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಸಾಸಿವೆ ಮತ್ತು ಅರಿಶಿನ ಪುಡಿ. ಸಾಸಿವೆನ ನಾನು ಜಾಸ್ತಿ ಹಾಕ್ತೀನಿ ಚಿಕನ್ ಸಾಂಬಾರೆಲ್ಲ ಮಾಡಬೇಕಾದ್ರೆ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಆಗಲಿ. ಈಗ ಆಲ್ಮೋಸ್ಟ್ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕೋತೀನಿ. ಉಪ್ಪು ನೋಡಿ ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಈಗಾಗಲೇ ತೋರಿಸಿದ್ನಲ್ಲ ಚಿಲ್ಲಿ ಪೌಡ್ರು, ಧನಿಯಾ, ಗರಂ ಮಸಾಲ, ಅದನ್ನಷ್ಟನ್ನು ಈರುಳ್ಳಿ ಜೊತೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಆಯಿಲ್ ಜೊತೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾವು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ರುಬ್ಬಿ ಮಾಡೋದಕ್ಕೂ ಮತ್ತು ಈ ರೀತಿ ಆಯಿಲ್ಗೆ ಹಾಕಿ ಮಾಡೋದಕ್ಕೂ ತುಂಬ ಟೇಸ್ಟು ಡಿಫ್ರೆನ್ಸ್ ಬರುತ್ತೆ. ನಾನು ಬಾಯ್ಲರ್ ಕೋಳಿ ತಗೊಂಡಿಲ್ಲ, ಇವತ್ತು ಬಂದು ಮೊಟ್ಟೆ ಕೋಳಿ ತಗೊಂಡಿರೋದು. ನೋಡಿ, ಇದು ಮೊಟ್ಟೆ ಕೋಳಿ ಬಂದು ಹತ್ತತ್ರ ಎರಡು ಮುಕ್ಕಾಲು ಕೆ ಜಿ ಇದೆ. ನಾನು ಇದನ್ನೆಲ್ಲ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಮಾಡೋದಕ್ಕೂ ಅಷ್ಟೇ ಪೀಸಸ್ ಏನು ತುಂಬ ದಪ್ಪ ಇರಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿದ್ರೆ, ನಾವು ಮಾಮೂಲಿ ಚಾಪ್ಸ್ ತಗೊಳ್ಳೋದಕ್ಕಿಂತ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಅದು ಗಟ್ಟಿ ಇರುತ್ತಲ್ಲ ಮಾಂಸ, ಅದಕ್ಕೋಸ್ಕರ. ಇದನ್ನು ಮೊಟ್ಟೆನ ಸಪ್ರೇಟ್ ಇಟ್ಟಿದ್ದೀನಿ ನಾನು, ಇದನ್ನು ಲಾಸ್ಟಿಗೆ ಹಾಕ್ತೀನಿ. ಇವಾಗ ಚಿಕನ್ ಹಾಕೋಣ, ಒಗ್ಗರಣೆ ಆಗಿದೆ ನೋಡಿ. ಇವಾಗ ಚಿಕನ್ ಹಾಕಿ.
ನಾನು ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕೆಂದರೆ ಅದು ಮಸಾಲೆ ನಾವು ಹಾಕಿರೋದು ಹಿಡಿಬೇಕು, ಅದಕ್ಕೋಸ್ಕರ. ಮತ್ತು ಇವಾಗ ಏನು ಮಾಡ್ತೀನಿ ನಾನು, ಅದು ಆಯಿಲ್ ಬಿಡೋವರೆಗೂ ಫಸ್ಟು ನಾನು ಮಸಾಲೆ ರುಬ್ಬಿರೋ ಮಸಾಲೆ ಹಾಕ್ದೇ ಬರೀ ಚಿಲ್ಲಿ ಪೌಡ್ರು ಧನಿಯಾ ಪೌಡ್ರೆಲ್ಲ ಆಯಿಲ್ ಬಿಡೋವರೆಗೂ ಬೇಯಿಸ್ಕೊತೀನಿ. ಏಕೆಂದರೆ ನಾವು ಮಸಾಲೆ ಹಾಕಿ ಇವಾಗ ಡೈರೆಕ್ಟು ವಿಸಲ್ ಕೂಗ್ಸಿದ್ರೆ ಅದು ಚೆನ್ನಾಗಿರಲ್ಲ, ಆಯಿಲ್ ಬಿಟ್ಕೋಬೇಕು ಮೊದಲು, ಆಮೇಲೆ ನಾನು ರುಬ್ಬಿರೋ ಮಸಾಲೆ ಹಾಕ್ತೀನಿ. ನೋಡಿ ಇವಾಗ ಚೆನ್ನಾಗಿ ಆಯಿಲ್ ಬಿಟ್ಟಿದೆ. ಇವಾಗ ನಾನು ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಮೊಟ್ಟೆ ಹಾಕಿದ ಮೇಲೆ ಏನಿಲ್ಲ ಅಂದ್ರೂ ಐದರಿಂದ ಆರು ವಿಸಲ್ ಕೂಗಿಸ್ತೀನಿ. ಏಕೆಂದರೆ ಅಷ್ಟು ವಿಸಲ್ ಕೂಗಿಸಿದ್ರೆ ಫೈನಲಿ ಈ ರೀತಿ ಆಗಿದೆ. ನಾನು ಇವತ್ತು ಶಾವಿಗೆ ಮತ್ತು ಅಕ್ಕಿ ರೊಟ್ಟಿ ಎರಡೂ ಹಾಕಿರೋದು. ಅಕ್ಕಿ ರೊಟ್ಟಿ ಬಂದು ಬೆಳಗ್ಗೆ ತಿಂಡಿ ಮಾಡಿದ್ದು, ಮಧ್ಯಾಹ್ನ ಶಾವಿಗೆ ಮಾಡಿದ್ದು. ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಕಾಮನ್ನಾಗಿ ಯಾವಾಗಲೂ ಮಾಡ್ತಾಯಿರ್ತೀವಿ ಅನ್ನೋದಕ್ಕೋಸ್ಕರ ಮಾಡಿಲ್ಲ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನನಗೂ ಇನ್ನೂ ಹೊಸ ಹೊಸದಾಗಿ ವೀಡಿಯೋಸ್ನೆಲ್ಲ ಹಾಕೋಕ್ಕೆ ಮತ್ತು ರೆಸಿಪಿಗಳನ್ನ ಮಾಡೋಕ್ಕೆ ನನಗೂ ಒಂದು ಐಡಿಯಾ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ವೀಡಿಯೋಸ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೀವು ವೀಡಿಯೋಸ್ ಎಲ್ಲ ವಾಚ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡಿ. ಎಲ್ರಿಗೂ ಧನ್ಯವಾದಗಳು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ. Thank you for watching.